ಸಾಗರ ಪಟ್ಟಣದ ಶಿವಪ್ಪನಾಯಕ ನಗರದಲ್ಲಿರುವ ಬಂಟರ ಯಾನೆ ನಾಡವರ ಸಂಘದ ಸಭಾಭವನ ಕಾಮಗಾರಿಯನ್ನು ಸಭಾಪತಿ ಬಸವರಾಜ ಹೊರಟ್ಟಿ ವೀಕ್ಷಿಸಿದರು. ಶಾಸಕ ಗೋಪಾಲಕೃಷ್ಣ ಬೇಳೂರು, ಸ್ಥಳೀಯ ಕಾಂಗ್ರೆಸ್ ಮುಖಂಡರು ಸಾಥ್ ನೀಡಿದರು. ಬಂಟರ ಸಮಾಜ ನಿರ್ಮಿಸುತ್ತಿರೋ ಸಮುದಾಯ ಭವನಕ್ಕೆ ಸರ್ಕಾರದಿಂದ ಅಗತ್ಯ ನೆರವು ಕೊಡಿಸುವ ಭರವಸೆಯನ್ನು ಹೊರಟ್ಟಿ ನೀಡಿದರು. ಬಳಿಕ ಮಾತನಾಡಿದ ಶಾಸಕ ಗೋಪಾಲಕೃಷ್ಣ ಬೇಳೂರು, ರಾಜ್ಯದಲ್ಲಿ ಬಂಟರ ಸಮಾಜದ ಒಗ್ಗಟ್ಟು ಅನುಕರಣೀಯ. ಇಂತಹ ಸಮಾಜದ ಅಭಿವೃದ್ಧಿಗೆ ಸರ್ಕಾರದ ಮಟ್ಟದಲ್ಲೂ ಎಲ್ಲ ರೀತಿಯ ಸಹಕಾರ ಕೊಡಿಸುತ್ತೇನೆ ಎಂದು ಹೇಳಿದರು.
ಮತ್ತೆ ನಿಮ್ಮ ಸಮಾಜದ ಬಗ್ಗೆ ಅಪಾರ ಗೌರವ ಇಟ್ಕೊಂಡಿದ್ದಾರೆ. ಏನಾದ್ರು ಸಮಸ್ಯೆ ಆದರೆ ಎಲ್ಲರನ್ನೂ ಕರ್ಕೊಂಡು ಹೋಗಿ ಇಮಿಡಿಯೇಟ್ಲಿ ಆ ಸಮಾಜದ ವ್ಯಕ್ತಿಗಳಿಗೆ ಅನ್ಯಾಯ ಆದಂಥ ಸಂದರ್ಭದಲ್ಲಿ ನಿಂತ್ಕೊಳ್ತಾರೆ, ಕೆಲಸ ಮಾಡ್ತಾರೆ. ಇವೆಲ್ಲ ಎಲ್ರಿಗೂ ಬರಲ್ಲ. ಅಂದರೆ ಸಮಾಜಕ್ಕೆ ನಾವು ಒಂದೇನಾದ್ರು ಕೊಡುಗೆ ಕೊಡಬೇಕು ಅನ್ನೋದಿದೆ. ಭಾಳ ಜನ ದುಡ್ಡಿದ್ದವ್ರು ಇರ್ತಾರೆ, ಹೊರಗೆ ಬರೋದಲ್ಲ ಅವರು. ಅವ್ರು ಬರೀ ದುಡ್ಡು ಮಾಡ್ಕೊಂಡೇ ಇರ್ತಾರೆ. ಸಮಾಜ ಅಂತ ಸುಮ್ಮನೆ ಬಂದು ನಿಂತ್ಕೊಳ್ತಾರೆ ಅಷ್ಟೇ. ಆದರೆ ಕೊಡೋದಿಲ್ಲ. ನಿಮ್ಮ ಶೆಟ್ರಲ್ಲಿ ಭಾಳ ಜನ ಇದ್ದಾರೆ, ತುಂಬ ಗಟ್ಟಿ ಇದೆ. ಇಲ್ಲಿ ಕಮ್ಮಿ, ಉಡುಪಿ ಮಂಗಳೂರು ಕಡೆ ಭಾಳ ಜನ ಅವ್ರು ಕೊಡ್ತಾರೆ ಪಾಪ, ಇಲ್ಲ ಅಂತ ಇಲ್ಲ. ಹೀಗೆ ಇವತ್ತೇನು ಇಲ್ಲೊಂದೊಂದು ಕಲ್ಯಾಣ ಮಂಟಪ ಕಟ್ಟಿದೆ, ಇದು ಸಾಧನೆ ಇದೆ. ಇದು ನಿಮ್ಮ
ತಾಲೂಕು ಬಂಟರ ಸಂಘದ ಅಧ್ಯಕ್ಷ ಸುಧೀರ್ ಶೆಟ್ಟಿ ಮಾತನಾಡಿ, ಸುಮಾರು 4 ಕೋಟಿ ರೂಪಾಯಿ ವೆಚ್ಚದಲ್ಲಿ ಸುಸಜ್ಜಿತ ಸಮುದಾಯ ಭವನ ನಿರ್ಮಿಸುತ್ತಿದ್ದು, ಈಗಾಗಲೇ 3 ಕೋಟಿ ರು ವೆಚ್ಚವಾಗಿದೆ. ಶೀಘ್ರದಲ್ಲಿ ಭವನ ನಿರ್ಮಿಸಿ ಸಾರ್ವಜನಿಕ ಉಪಯೋಗಕ್ಕೆ ನೀಡುವ ಉದ್ದೇಶವಿದೆ ಎಂದು ಹೇಳಿದರು. ಪ್ರಮುಖರಾದ ಸುಗ್ಗಿ ಸುಧಾಕರ್ ಶೆಟ್ಟಿ, ರಘುಪತಿ ಶೆಟ್ಟಿ, ಗೋಪಾಲ ಶೆಟ್ಟಿ, ನಿತ್ಯಾನಂದ ಶೆಟ್ಟಿ ಸೇರಿದಂತೆ ಸಮಾಜದ ಹಲವು ಪ್ರಮುಖರು ಉಪಸ್ಥಿತರಿದ್ದರು. ಸಾಗರದ ತಾಲೂಕು ಪಂಚಾಯತ್ ಸಾಮರ್ಥ್ಯ ಸಭಾಂಗಣದಲ್ಲಿ ಜಿಲ್ಲಾ ಪಂಚಾಯತ್ ಉಪಕಾರ್ಯದರ್ಶಿ ಹಾಗೂ ತಾಲೂಕು ಪಂಚಾಯಿತಿ ಆಡಳಿತಾಧಿಕಾರಿ ಸುಜಾತ ನೇತೃತ್ವದಲ್ಲಿ ಸಾಮಾನ್ಯ ಸಭೆ ನಡೆಯಿತು. ಈ ವೇಳೆ ಮಾತನಾಡಿದ ಅವರು, ಎಲ್ಲ ಸರ್ಕಾರಿ ಇಲಾಖೆಯಲ್ಲೂ ಜನೋಪಯುಕ್ತ ಹತ್ತಾರು ಯೋಜನೆಗಳಿವೆ. ಅದರ ಮಾಹಿತಿಯನ್ನು ಸಮುದಾಯಕ್ಕೆ ತಿಳಿಸಬೇಕು. ಮುಖ್ಯವಾಗಿ ಪ್ರತಿ ಅಧಿಕಾರಿಯು ತಮ್ಮ ಇಲಾಖೆಯಲ್ಲಿರುವ ಯೋಜನೆಗಳ ಬಗ್ಗೆ ಜನಸಾಮಾನ್ಯರಿಗೆ ಸೂಕ್ತ ಮಾಹಿತಿ ತಲುಪಿಸುವ ಕೆಲಸ ಮೊದಲು ಆಗಬೇಕು ಅಂತ ಹೇಳಿದರು.
ಕೇಂದ್ರ ಮತ್ತು ರಾಜ್ಯದ ಸಹಯೋಗದಲ್ಲಿ ಸ್ಕೀಮ್ಗಳು ಬರ್ತಿದ್ದಾವೆ. ನಾವು ರೆಗ್ಯುಲರ್ ಆಗಿ ಬೇರೆ ಬೇರೆ ಆ್ಯಕ್ಟಿವಿಟೀಸ್ ನಡೆಸೋದ್ರ ಜೊತೆಗೆ ಆ ಎಲ್ಲ ಸ್ಕೀಮ್ಗಳು ವರ್ಷ ವರ್ಷ ಚೇಂಜಸ್ ಆಗ್ತಾ ಇರುತ್ತೆ. ಚೇಂಜಸ್ ಆದಾಗೆ ಜನರಿಗೆ ಅವುಗಳನ್ನ ರೀಚ್ ಮಾಡೋದು ನಮ್ಮ ಒಂದು ಅಧಿಕಾರಿ ವರ್ಗದ ಅಗತ್ಯ ಒಂದು ಕರ್ತವ್ಯವಾಗಿದೆ. ಆ ರೀತಿ ರೀಚ್ ಮಾಡಲಿಕ್ಕೆ ನಾವು ಸಹಕರಿಸಬೇಕಾಗಿದೆ ಜನರಿಗೆ. ಜನರಲ್ಲಿ ಈ ಬಗ್ಗೆ.
ಸಾಗರ ತಾಲೂಕಿನ ಯಡಜಿಗಳೆ ಮನೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಆಂಗ್ಲ ಮಾಧ್ಯಮ ತರಗತಿ, ಬಾಲ್ಯ ವಿವಾಹ ಹಾಗೂ ಪೋಸ್ಕೋ ಕಾಯ್ದೆ ಕುರಿತ ಜಾಗೃತಿ ಶಿಬಿರ ಆಯೋಜಿಸಲಾಗಿತ್ತು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಯಡಜಿಗಳೆ ಮನೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ನಾಗವೇಣಿ ಪ್ರವೀಣ, ನಗರ ಪ್ರದೇಶದ ಮಕ್ಕಳು ಆಂಗ್ಲ ಭಾಷೆಯನ್ನು ಸರಾಗವಾಗಿ ಬಳಕೆ ಮಾಡುವ ಮೂಲಕ ಯಶಸ್ವಿಯಾಗಿ ಸ್ಪರ್ಧಾತ್ಮಕ ಪರೀಕ್ಷೆ ಎದುರಿಸುತ್ತಾರೆ. ಆದರೆ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಅಂತಹ ಅವಕಾಶಗಳು ಸಿಗುತ್ತಿರಲಿಲ್ಲ.
ಸರ್ಕಾರ ಗ್ರಾಮೀಣ ಶಾಲೆಗಳಲ್ಲೂ ಆಂಗ್ಲ ಮಾಧ್ಯಮ ತರಗತಿಗಳನ್ನು ಪ್ರಾರಂಭಿಸಿ ಮಕ್ಕಳಿಗೆ ಅನುಕೂಲ ಕಲ್ಪಿಸಿದೆ ಎಂದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ಇ ಪರಶುರಾಮಪ್ಪ ಮಾತನಾಡಿ, ಮಕ್ಕಳು ಹಲವು ಭಾಷೆಯಲ್ಲಿ ಪ್ರೌಢಿಮೆ ಹೊಂದಿರಬೇಕು. ಮಾತೃಭಾಷೆಯನ್ನು ಅಪ್ಪಿಕೊಳ್ಳುವಂತೆಯೇ ಆಂಗ್ಲ ಭಾಷೆಯನ್ನು ಒಪ್ಪಿಕೊಂಡು ಕಲಿಯುವುದರಿಂದ ಭವಿಷ್ಯದಲ್ಲಿ ಎದುರಾಗಬಹುದಾದ ಸವಾಲಿಗೆ ಸನ್ನದ್ಧರಾಗಬೇಕು ಎಂದು ಕಿವಿ ಮಾತು ಹೇಳಿದರು.
ಈ ವರ್ಷ ಸ್ವಲ್ಪ ಮುಂದೆ ಹೋಗಿ ಸ್ವಲ್ಪ ದೊಡ್ಡ ತೀರ್ಮಾನವನ್ನು ಮಾಡಿ 4000 ಶಾಲೆಗಳನ್ನ ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಇಂಗ್ಲಿಷ್ ಮಾಧ್ಯಮವನ್ನಾಗಿ ಪರಿವರ್ತನೆ ಮಾಡ್ತಾ ಇದ್ದಾರೆ. ನಮ್ಮ ತಾಲೂಕಲ್ಲಿ 31 ಶಾಲೆಗಳು, ಅದರಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಯರ್ಜಿಗಳ ಮನೆ ಒಂದು. ನಿಜವಾಗಿಯೂ ಇವತ್ತು ನಮ್ಮ ಮಕ್ಕಳಿಗೆ ಇಂಗ್ಲಿಷ್ ಬೇಕು, ಸರ್ಕಾರಿ ಶಾಲೆ ಮಕ್ಕಳಿಗೂ ಅದು ಇಂಗ್ಲಿಷ್ ಬೇಕು. ಇಂಗ್ಲಿಷ್ ಈ ಮಾಧ್ಯಮ ಮತ್ತೆ ಭಾಷೆಯ ಕಾರಣವಾಗಿಯೇ ಸಮಾಜದಲ್ಲಿ ಒಂದು ವಿಂಗಡಣೆಯನ್ನು ನಾವು ಕಾಣ್ತೇವೆ.
ಇದೇ ವೇಳೆ ನ್ಯಾಯವಾದಿ ಸುಚಿತ್ರ ಅವರು ಬಾಲ್ಯ ವಿವಾಹ ಹಾಗೂ ಪೋಸ್ಕೋ ಕುರಿತು ಉಪನ್ಯಾಸ ನೀಡಿದರು. ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷ ಲೋಕೇಶ್ ದಂಬೆ ಅಧ್ಯಕ್ಷತೆ ವಹಿಸಿದ್ರು.